ಈ ಸುಮನಸಾ ಕೊಡವೂರು ಈಗ 22 ವರ್ಷ ಕಳೆಯಿತು. ಕಳೆದ 2022ರಲ್ಲಿ 20ನೇ ವಿಂಶತಿಯನ್ನು ಆಚರಿಸಿ, ಅದೇ ರೀತಿಯಲ್ಲಿ 2013ನೇ ಇಸುವಿಯಲ್ಲಿ ನಾವು ರಂಗಹಬ್ಬ ಒಂದನೇ ರಂಗಹಬ್ಬವನ್ನು ಪ್ರಾರಂಭಿಸಿ, ಅದೇ 2022ಕ್ಕೆ ದಶಮಾನೋತ್ಸವವನ್ನು ಕೂಡ ಆಚರಿಸಿ ಬಹಳ ವಿಜೃಂಭಣೆಯಿಂದ ಆಚರಿಸಿದ್ದೇವೆ. ಇದರ ಎಲ್ಲ ರೀತಿಯ ಆ ಪ್ರಚಾರವನ್ನು ನೀಡಿದವರು ತಾವು, ಯಶಸ್ವಿಗೊಳಿಸುವುದಕ್ಕೆ ತಮ್ಮ ಸಹಕಾರ ಬಹಳಷ್ಟು ಇತ್ತು. ಅದೇ ರೀತಿಯಲ್ಲಿ ಈ ಬಾರಿ ನಾವು ರಂಗಹಬ್ಬ 12 ಅನ್ನು ನಾವು ಈಗ ಪ್ರಾರಂಭಿಸ್ತಾ ಇದ್ದೇವೆ. ಪ್ರತಿ ವರ್ಷವೂ ಕೂಡ ಒಂದು 3 ನಾಟಕಗಳನ್ನು ತಯಾರಿಸಿ ಹಾಗೆ ಚಟುವಟಿಕೆಯಿಂದ ಇರುವಂತಹ ಈ ಸಂಸ್ಥೆ ಸುಮಾರು ಈಗ 750ರವರೆಗೆ ಈವರೆಗೆ ನಾಟಕಗಳನ್ನು ತಯಾರಿಸಿ ಪ್ರತಿ ಸುಮಾರು 20 ರಾಜ್ಯ ಮಟ್ಟದ ನಾಟಕಗಳಲ್ಲಿ ಕೂಡ ಸ್ಪರ್ಧೆಯಲ್ಲಿ ಬಹುಮಾನ ಗಳಿಸಿದ್ದಲ್ಲದೆ 4 ಬಾರಿ ರಾಷ್ಟ್ರೀಯ ಮಟ್ಟದ ನಾಟಕಗಳಲ್ಲಿ ಕೂಡ ಭಾಗವಹಿಸಿ ಸ್ಪರ್ಧಿಸಿ ಬಹುಮಾನವನ್ನು ಗಳಿಸಿದಂತಹ ಒಂದು ಸಂಸ್ಥೆ ಇದು. ಅದರ ಜೊತೆಯಲ್ಲಿ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೂಡ ಪಡೆದಂತಹ ಒಂದು ಸಂಸ್ಥೆ. ಹೀಗೆ ಚಟುವಟಿಕೆಯಿಂದ ಇರುವಂತಹ ಈ ಸಂಸ್ಥೆ ರಂಗಹಬ್ಬ 12ನ್ನು ಪುನಃ ಈ ಬಾರಿ ನಾಡ್ದು ಫೆಬ್ರವರಿ 25ಕ್ಕೆ ಪ್ರಾರಂಭಿಸಲಿದ್ದೇವೆ. ಫೆಬ್ರವರಿ 25ರಿಂದ ಮಾರ್ಚ್ 2ರವರೆಗೆ ಸುಮಾರು 7 ದಿನಗಳ ಕಾಲ ಈ ರಂಗಹಬ್ಬ 12 ನಾವು ಭುಜಂಗ ಪಾರ್ಕಿನ ಅಜ್ಜರಕಾಡಿನ ಭುಜಂಗ ಪಾರ್ಕಿನಲ್ಲಿ ಇದನ್ನು ನಡೆಸಲಿಕ್ಕಿದ್ದೇವೆ. ಈ ಇದರ ಉದ್ಘಾಟನೆಯನ್ನು CH Janardhana, ಮಾಜಿ ನಿರ್ದೇಶಕರು, ರಂಗಾಯಣ ಮೈಸೂರು, ಇವರು ಇದರ ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಅದರ ಜೊತೆಯಲ್ಲಿ ನಮಗೆ ಸಹಕಾರ ನೀಡುವವರು ಕನ್ನಡ ಸಂಸ್ಕೃತಿ ಇಲಾಖೆ ಉಡುಪಿ ಹಾಗೂ ಬೆಂಗಳೂರು, ಅದೇ ರೀತಿಯಲ್ಲಿ Minister of Culture, Government of India, Delhi, ಹಾಗೆ ನಗರಸಭೆ ಉಡುಪಿ. ಅದರ ಜೊತೆಯಲ್ಲಿ ಈ ಬಾರಿ ನಮಗೆ ಪರ್ಯಾಯದ ಪುತ್ತಿಗೆ ಮಠದವರು ಕೂಡ ಸಹಕಾರವನ್ನು ನೀಡ್ತಾ ಇದ್ದಾರೆ. ಒಳ್ಳೆ ರೀತಿಯಲ್ಲಿ ಸಹಕಾರ, ನಾವು ಕೇಳಿದಾಗ ನಮಗೆ ಸಹಕಾರ ನೀಡಬೇಕೆಂದು ಕೇಳಿದಾಗ ಅವರು ಕೂಡ ಬಹಳ ಒಳ್ಳೆಯ ರೀತಿಯಲ್ಲಿ ನಿಮ್ಮ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಎಂಬುದಾಗಿ ನಮ್ಮ ತುಂಬ ಸಹಕಾರವನ್ನು ನೀಡುತ್ತೇವೆ ಎಂಬುದಾಗಿ ನಮಗೆ ಹೇಳಿದ್ದಾರೆ. ಅದೇ ರೀತಿಯಲ್ಲಿ 25ನೇ ತಾರೀಕು ಸಂಜೆ 6:30ಕ್ಕೆ ಭುಜಂಗ ಪಾರ್ಕಿನಲ್ಲಿ ಉದ್ಘಾಟನೆಗೊಳ್ಳಲಿಕ್ಕಿದೆ. ಎಚ್ ಜನಾರ್ದನ, ಮಾಜಿ ನಿರ್ದೇಶಕರು, ರಂಗಾಯಣ ಮೈಸೂರು. ಅದೇ ರೀತಿಯಲ್ಲಿ ಆ ದಿವಸ ಅಧ್ಯಕ್ಷತೆಯನ್ನು ನಮ್ಮ ಶಾಸಕರಾದಂಥ ಶ್ರೀಯುತ ಯಶ್ಪಾಲ್ ಜೆ ಸುವರ್ಣ ಅವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಹಾಗೆ 7 ದಿನಗಳ ಈ ಒಂದು ಕಾರ್ಯಕ್ರಮದಲ್ಲಿ ಬಹಳಷ್ಟು ಮಂದಿ ಮಹನೀಯರು ನಮ್ಮ ಜೊತೆಯಲ್ಲಿದ್ದಾರೆ. ಮುಖ್ಯವಾಗಿ ಹೇಳುವುದೆಂದರೆ ಶ್ರೀಮತಿ ಪೂರ್ಣಿಮಾ, ಸಹಾಯಕ ನಿರ್ದೇಶಕರು, ಕನ್ನಡ ಸಂಸ್ಕೃತಿ ಇಲಾಖೆ, ಪ್ರಸಾದ್ ರಾಜ್ ಕಾಂಚನ್, ರಶ್ಮಿ ಚಿತ್ತರಂಜನ್ ಭಟ್, ನಗರಸಭೆ ಸದಸ್ಯರು, ಹಾಗೆ ಸುರೇಶ್ ಶೆಟ್ಟಿ ಗುರ್ಮೆ, ಕಾಪು ಕ್ಷೇತ್ರದ ಶಾಸಕರು, ಹಾಗೆ ಮುನಿಯಾಲು ಉದಯಕುಮಾರ್ ಶೆಟ್ಟಿ, ಹಾಗೆ ಮಾಜಿ ಸಚಿವರಾದಂತಹ ಶ್ರೀಯುತ ಪ್ರಮೋದ್ ಮಧ್ವರಾಜ್ರವರು, ಹಾಗೆ ML ಸಾಮಗ್ರವರು, ಉಡುಪಿಯ ಮಾಜಿ ಶಾಸಕರಾದಂಥ ಶ್ರೀಯುತ ಕೆ ರಘುಪತಿ ಭಟ್ರವರು, ಮಾಜಿ ಸಚಿವರಾದಂಥ ಶ್ರೀಯುತ ವಿನಯ್ ಕುಮಾರ್ ಸೊರಕೆ ಅವರು, ಹಾಗೆ ನಮ್ಮ ಇವಾಗಿನ ನಗರಸಭೆ ಆಯುಕ್ತರಾದಂಥ ಶ್ರೀಯುತ ರಾಯಪ್ಪನವರು, ಜಯಕರ್ ಶೆಟ್ಟಿ ಇಂದ್ರಾಳಿ, ಡಾಕ್ಟರ್ ಸುರೇಶ್ ರೈ, ಹಾಗೆ ಕೆ ಕೃಷ್ಣಮೂರ್ತಿ ಆಚಾರ್ಯ. ಹೀಗೆ ಹೇಳ್ತಾ ಹೋದರೆ ಸುಮಾರು ಒಂದು 7 ದಿನಗಳ ಕಾಲ ಸುಮಾರು 70 ಜನ ಮಹನೀಯರು ಸುಮಾರು ನಮ್ಮ ಜೊತೆಯಲ್ಲಿ ಸಭಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮಗೆ ಬಹಳಷ್ಟು ಪ್ರೋತ್ಸಾಹವನ್ನು ನೀಡಲಿಕ್ಕಿದ್ದಾರೆ. ಹಾಗೆ ಒಂದು ದಿನ ಯಕ್ಷಗಾನವೂ ಕೂಡ ಇದೆ. 25ನೇ ತಾರೀಕಿಗೆ ಪ್ರಾರಂಭ ದಿವಸ ಬೆಂಗಳೂರಿನ ಸುಸ್ಥಿರ ಪ್ರತಿಷ್ಠಾನ ಇವರಿಂದ ಕನ್ನಡ ನಾಟಕ ಸರಸ ವಿರಸ ಸಮರಸ ಎಂಬುದಾಗಿ. ಅದೇ ರೀತಿಯಲ್ಲಿ 26ನೇ ತಾರೀಕು ರಂಗ ಆರಾಧನಾ ಸಾಂಸ್ಕೃತಿಕ ಸಂಘಟನೆ ಸವದತ್ತಿ ಇವರದ್ದು ಕನ್ನಡ ನಾಟಕ ದೇವಸೂರ. 27ನೇ ತಾರೀಕಿಗೆ ನಗ್ನ ಥಿಯೇಟರ್ ಉಡುಪಿ ಇವರಿಂದ ಅಗ್ನಿ ಮತ್ತು ಮಳೆ ಕನ್ನಡ ನಾಟಕ. ಹಾಗೆ 28ನೇ ತಾರೀಕಿಗೆ ನಮ್ಮ ಸುಮನಸ ಸಂಸ್ಥೆಯ ಯಕ್ಷ ಸದಸ್ಯರಿಂದ ಯಕ್ಷ ನಾಟಕ ಸಮುದ್ರೋಲ್ಲಂಘನ. ಹಾಗೆ 29ನೇ ತಾರೀಕು ನಮ್ಮ ತುಳುವೇರು ಕಲಾ ಸಂಘಟನೆ ಮುದ್ರಾಡಿ ಇವರಿಂದ ಅಂಬೆ ಕನ್ನಡ ನಾಟಕ. ಮಾರ್ಚ್ 1ನೇ ತಾರೀಕು ಸಮುದಾಯ ಬೆಂಗಳೂರವರಿಂದ ಕರಿಯದೇವರ ಹುಡುಗಿ. ಕೊನೆಯ 2ನೇ ತಾರೀಕು ಕೊನೆಯ ದಿವಸ ಮಾರ್ಚ್ 2 ಸುಮನಸ ಸಂಸ್ಥೆಯವರಿಂದ ತುಳು ನಾಟಕ ಶಿಕಾರಿ ಎಂಬುದಾಗಿ. ಹೀಗೆ 7 ದಿನವೂ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಲಿಕ್ಕಿದೆ. ಅದರ ಜೊತೆಯಲ್ಲಿ ಪ್ರತಿ ವರ್ಷವೂ ಕೂಡ ಪ್ರೇಕ್ಷಕರು ಆದಷ್ಟು ನಮ್ಮ ಜೊತೆಯಲ್ಲಿ ಇರಬೇಕು, ಕೊನೆಯವರೆಗೆ ಇರಬೇಕು ಎಂಬ ಉದ್ದೇಶದಿಂದ ಅದೃಷ್ಟ ಪ್ರೇಕ್ಷಕ ಎಂಬ ಒಂದು ಅದೃಷ್ಟ ಲಕ್ಕಿ ಪ್ರೇಕ್ಷಕನನ್ನು ನಾವು ಮಾಡ್ತಾ ಇದ್ದೇವೆ.